ಯಾನ್ ಹೇಳಿದೆವಪ್ಪ ಅಂತ ಕೇಳಿದ್ರನ, ಈ ಲವ್ಗಿ ಊರಂದ್ರ ನಮ್ಗೇನು ಹೊಸದ ಊರಲ್ಲ.
ಆಹಾ. ಅಲ್ಲ.
ಬಹಳ ಸಲ ಬಂದಿದ್ದೇವನು, ಅಂಕೆ ಸಂಖ್ಯೆ ಸಹಿತಕ್ಕೆ ಇದಕ್ಕಿಲ್ಲ.
ಇಲ್ಲ.
ಯಾಕಿಲ್ಲ ಅಂತ ಕೇಳಿದ್ರನ,
ಹೌದು.
ಇದೇನು ಈ ಸಲ ಬಂದಿದ್ದೇವೆ ಅಂತೇಳಿ ನಾವೇನು ಹಚ್ಚಿಟ್ಟಿಲ್ಲ.
ಹಚ್ಚಿಟ್ಟಿಲ್ಲ.
ಬೀರಾಡದೇವರ ಗುಡಿ ಮುಂದೆ ಹಸರಂಬಲಿಗೆ ಇಲ್ಲ ಅಂದ್ರೆ ನಾವು ಒಂದು 10-15 ಸಲ ಬಂದಿರ್ಬೇಕು.
ಹೌದು ಹೌದ್ರಪ್ಪ, ಬಂದಿರ್ಬೇಕು.
ಮತ್ತ ಗಣಪತಿ ಮುಂದೆ ಬಂದಿದ್ದೆವು, ಮನಿ ಶಾಂತಿಗೆ ಬಂದಿದ್ದೆವು, ಮತ್ತ ಲಗ್ಗಡದೊಳಗೆ ಬಂದಿದ್ದೆವು.
ಹೌದು ಹೌದು ಹೌದು.
ಖರೆ ಇದಕ್ಕೆ ಲೆಕ್ಕ ಎಲ್ಲ ಮಾಡ್ಕೊತ ಕುಂಡ್ರುವುದಿಲ್ಲ. ಆದ್ರೂ ಸಹಿತಕ್ಕೆ ಹೊಸದಾಗಿ ನಮ್ಮ ತಾಲೂಕದಿಂದ ಮ್ಯಾಳ ಬಂದೈತಿ, ನಮ್ಮದು ಕೇಳೋದಕ್ಕಿಂತಲೂ ಅವ್ರದ್ದು ಕೇಳನ್ನು ಭಾವಿಟ್ಟು ನಾವು ಹೇಳಿದೆವು.
ಹೇಳಿದೆವು.
ಅವ್ರ ಏನತ್ತಾರ ಈ ಮಾತಿಗೆ?
ಏನತ್ತಾರಪ್ಪ?
ಅದಕ್ಕಾಲೆ ಹಿರಿಯರ ಮಾತಿನೊಳಗೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಪ್ಪ?
ಸೌತಿ ಸಣ್ಣಕ್ಕಿನಲ್ಲ ಬಾಗಾದಿ ಬಡಿವೆಲ್ಲ ಕಚ್ಚಲಕ್ಕ ಬಂದ ಹಾವ ಮಿಡಿನಲ್ಲ.
ಹೌದು ಹೌದು ಹೌದ್ರಪ್ಪ.
ಯಾಕೆ ಮಾತು ಹೇಳಿದ್ರಂತ ಕೇಳಿದ್ನ?
ಯಾಕೆ ಹೇಳ್ಬೇಕಾಗ್ಯದ್ರಿ?
ಸರ, ನನಗೆ ತುಚ್ಚಿ ಗಿಚ್ಚಿ ಮತ್ತ ಯಾರಿಗೂ ಧೋಲ್ಯಾಗ ಹೋತಿರ್ತದ ಇರ್ಲಿ. ಅವ್ರ ಏನಂತಾರ, ನಾವು ಸೀರೆ ಉಟ್ಟು ಬಂದಿದ್ದೆವು.
ಹೌದು ಹೌದು.
ಆದರೂ ಸೌತಿಗೆ ಸಣ್ಣ ಕೆರುಲಕ್ ಬರುದಿಲ್ಲ.
ಹೌದಲ್ರಿಪ್ಪ.
ಇವತ್ತ ಏನೋ ದೂರಿಂದ ಬಂದಾರಪ್ಪ ಅಂದ್ರೆ ನಮ್ಮದು ಕೇಳೋದಕ್ಕಿಂತಲೂ ಅವ್ರದ್ದು ಕೇಳಿ ಅನ್ನೋದು ಭಾವಿಟ್ಟು ನಾವ್ ಹೇಳಿದ್ರಪ್ಪ.
ಹಾ ಹಾ.
ಅವ್ರ ಏನ್ ತಿಳ್ಕೊಂಡ್ರು?
ಏನ್ ತಿಳ್ಕೊಂಡಾರಿಪ್ಪ?
ಆ ಮಾಳಿಂಗರಾಯನ ಕುರಿ ಬಂದದು ಲೆಕ್ಕ ಹೇಳಿದ್ರಿ.
ಹಾ ಹಾ.
ಮತ್ತ ಆರ ಶಾಸ್ತ್ರ 18 ಪುರಾಣದ ಲೆಕ್ಕದಾಗ ಸಹಿತ ಲೆಕ್ಕ ಅದಾವ.
ಹೌದು.
ಆದ್ರೂ ಜಟ್ಟಪ್ಪ ಮಾರಾಯ ಬಂದಿರದು ಹೆಂಗ ಅಂಕೆ ಸಂಖ್ಯೆ ಇಲ್ಲ ಅಂತ ಹಿಂಗ್ ಕೇಳ್ತಾರ ಅವ್ರು.
ಹೌದ್ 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 ಹೌದು.
ನಿನ್ನ ಒಂದು ತಾಸು ಹಾಡೋದು ಬಿಟ್ಟು ಲೆಕ್ಕ ಮಾಡಿ ಹೇಳ್ಬೇಕಾಗ್ತದೆ ಇವರಿಗೆ. ಯಾಕಂತ ಕೇಳ್ರಿ, ತಿಳ್ಕೊಂಡವ್ರಿಗೆ ಹೇಳಕ್ ಬರ್ತದ ಖರೆ, ಕಳ್ಕೊಂಡವ್ರಿಗೆ ಹೇಳಕ್ ಬರುದಿಲ್ಲ.
ಯಾಕ್ರಿಪ್ಪ? ಹೌದ್ ಹೌದ್ ಹೌದ.
ಇದು ಹೆಂಗಾಗ್ತದ?
ಹೇಗಾಗ್ತದ್ರಿಪ್ಪ?
ಪಕ್ಕಾ ಹುಚ್ಚರೇ ಆದ್ರ ಹೇಳಿ ತಿಳಿಸಿ ಹೇಳಕರೆ ಬರ್ತದ.
ಹಾ ಹಾ.
ಆ ಪಕ್ಕಾ ಶಾಣ್ಯರಿದ್ರ ಅವ್ರದ್ದು ನಾವು ಕೇಳಕರೆ ಬರ್ತದ.
ಹೌದ್ ಹೌದಾ.
ಹಿಂಗ ಕೇಳೋಣ ಹೆಂಗ ಆತಂತ ಕೇಳಿದ್ರ ಪಕ್ಕ ಈ ಕಡೆ ಹುಚ್ಚು ಅಲ್ಲ, ಈ ಕಡೆ ಶಾಣ್ಯನೂ ಅಲ್ಲ, ಅರವುಚ್ಚಾಗಿ ಮಾತಾಡ್ದಂಗ ಆತದ.
ಅರವುಚ್ಚಿ. ಹೌದಲ್ರಿಪ್ಪ.
ಅರವತ್ತಂದ್ರೆ ಹೆಂಗ?
ಹೆಂಗ್ರಿಪ್ಪ?
ಹೇಳಿದ್ರೆ ತಿಳಿಯಂಗಿಲ್ಲ, ತಿಳಿಸಿ ಹೇಳಕ್ಕಂತೂ ಮೊದಲೇ ಬರುದಿಲ್ಲ.
ಹಾ ಹಾ. ಹೌದಲ್ರಿ, ಹೌದು.
ಏನ್ ಹೇಳವ?
ಅಲ್ಲಿ ಯಾರು ಹೇಳ್ತಾರ, ಅರವುಚ್ಚಿನೇ ಇರ್ತದ.
ಅದಕ್ಕ ಮಹಾತ್ಮರೇ, ನಿಮಗೆ ಯಾಕೆ ಹೇಳೋದಂತ ಕೇಳಿದ್ರನ, ನಾವು ಬಹಳ ಸಲ ಬಂದಿದ್ದೇವೆ ಇಲ್ಲಿ ಬೀರಾಣ ದೇವ್ರ ಜಾತ್ರೆಗೆ.
ಯಾಕ್ರಿಪ್ಪ?
ಬಹಳ ಮ್ಯಾಳ ನಮ್ಮ ಕೈಯಾಗ ಸಹಿತಗನು ಬಹಳ ಮ್ಯಾಳ ತರಿಸ್ಯಾರ.
ಹಾ ಹಾ.
ಇಲ್ಲಾದ್ರೂ ಸಹಿತಕ್ಕೆ ಇವರು ಈ ಕಮಿಟಿ ಅವರು ಸಹಿತಕ್ಕೆ ನಾನೇ ಹೇಳಿನ. ಯಾಕಂತ ಕೇಳ್ರಿ, ಈ ಊರಾಗ ಮ್ಯಾಳ ನಮಕ್ಕಿಂತಲೂ ವಾಡ ಮ್ಯಾಳ ನಾವು ತರಬೇಕಾಗ್ತದ.
ಹೌದ್ ಹೌದ್ ಹೌದು.
ಯಾಕ ಈ ಊರಿನ ವಾತಾವರಣ ನಮಗ್ ಗೊತ್ತದ ಅಂತ ಹೇಳಿ.
ಹೌದು.
ಚಂದ ಹಾಡ್ತೀರಿ ಅಂತೇಳಿ ನಿಮಗೆ ನಾವೇ ಫೋನ್ ಮಾಡಿ ಹೇಳಿ ಕರೆಸಿದೆವು. ಯಾಕಂತ ಕೇಳ್ರಿ, ನಮ್ಮ ಮ್ಯಾಲೆ ಈ ಲೌಗಿ ಊರದ ಸಂಪೂರ್ಣ ವಿಶ್ವಾಸ ಐತೆ ಅಂತೇಳಿ ನಮ್ಮ ಕೈಯಾಗ ಕೊಟ್ಟಿರ್ತಾರೆ.
ಯಾಕ್ರಿ? ಹೌದ್ ಹೌದ್.
ಹೌದು.
ಈಗ ಬೆಕ್ಕಾದ ಮ್ಯಾಳೆಲ್ಲ ಯೂಟ್ಯೂಬ್ ಮೇಲೆ ಹೊಡೆದ್ರ ಅವ್ರ ಹೆಸರು ಹೊಡೆದ್ರಪ್ಪಲೇನೆ ಬೆಕ್ಕಾದ ಮ್ಯಾಳ ಸಿಗ್ತಾವ, ಬೇಕಾದವ್ರ ನಂಬರ್ ಸಿಗ್ತದ ಖರೆ.
ಏ ರಗಡ.
ಆದ್ರೂ ಸಹಿತ ನಮ್ಮ ಕೈಯಾಗ ಯಾಕೆ ಹೇಳ್ತಾರಪ್ಪ ಅಂದ್ರ, ಎಟ್ಟಾಗ್ಲಿ ಜಟ್ಟಪ್ಪ ಮಾರಾಯ ಚಲೋ ಮ್ಯಾಳ ತರಿಸ್ತಾನ ಅಂತೇಳಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಹೇಳ್ಯಾರ ಅಂತೇಳಿ ನಿಮ್ಗೆ ಹೇಳಿದೇವ್ ನಾವ್ ಇಟ್ಟೆ.
ಹಾ. ಹೌದು ಹೌದು ಹೌದು.
ಇನ್ನ ಲೆಕ್ಕ ಬೇಕೇ ಅಂದೆ ಅಂದ್ರ ಒಂದ್ ತಾಸ ನೀವೆಲ್ಲಾರು ಗಪ್ ಕೊಡ್ಬೇಕಾಗ್ತವತ್ತ.
ಒಂದ್ ತಾಸು ದಮ್ ಹಿಡಿಬೇಕು. ಹ್ಞೂ.
ಏ ಮರ ಸಾಕ್ ಬಿಡು, ನನಗೆ ನಮ್ಗೆಲ್ಲ ಗೊತ್ತದ. ಮೊನ್ನೆ ಇಲ್ಲೇ ನಮ್ಮ ಇವ್ರ ಮನೆ ಶಾಂತಿಗೆ ಬಂದಿದೆ, ಅಲ್ಲಿ ಹಬ್ಬ ಹಾಕಿದ್ರ ಅವರು.
ಹಾ.
ಬಹಳ ಸಲ ಬಂದಿದೆ ಇಲ್ಲಿ. ನಮ್ಮ ಬಸ್ಬೀರೆ ನಾಗವಣ್ಣನ ಮನೆಗೆ ಅವ್ರ ಮನೆಗೆ ಬಂದಿದ್ದೆವು.
ಹೌದು.
ಮತ್ತ ಬೊಮ್ಮನಾಳಿ ಅವ್ರ ಮನೆಗೆ ಬಂದಿದ್ದೆವು. ಮತ್ತ ನಮ್ಮ ಇವ್ರ ಬೊಮ್ಮನ ನಮ್ಮ ಮಾಮ ಬೊಮ್ಮನಾಳಿ ಬಹಳ ಜನ ಬಂದಿದ್ದೆವು, ಲೆಕ್ಕಿಲ್ಲ.
ಹಾ.
ಅದನ್ನು ಸಹಿತಕ್ಕೆ ಅದರ ಕಾಲಾಗ ಆಟ ಬಂದಿದ್ರು ಸಹಿತಕ್ಕೆ ನಮ್ಮ ಮ್ಯಾಲ ಪ್ರೇಮಿಟ್ಟಿನ ಕೇಳ್ಬೇಕೆ, ಜಟ್ಟಪ್ಪನ್ ತರಿಸ್ಬೇಕಂತೇಳಿ ಆಸೆ ಯಾಕದ ಅಂತದೊಂದು ಅವ್ರದ್ದು ನಮ್ಮದು ಅನುಬಂಧನ ಐತಿ.
ಹೌದು ಹೌದು.
ಅದಕ್ಕ ನಾವು ಬೆಳೋದಕ್ಕಿಂತಲೂ ಈ ಫಳ್ಯಾಗ ನೀ ಒಂದು ಮಾತು ಏನ್ ಹೇಳ್ದಲ್ಲ, ಇದು ಜಟ್ಟಪ್ಪ ಮಾರಾಯನ ಬಹಳ ಸಲ ಬಂದಿರ್ಬೇಕಾರೆ ಆದರೂ ಸಹಿತಕ್ಕೆ ಇದು ಎಲ್ಲಾ ಬಳಗ ನಮ್ಮದೈತೆ ಅಂತ ಆನಂದಲ್ಲ ಇದು ಕೂಡ ಇದು ನಮಗೆ ಸಂತೋಷ.
ಹಾ ಹಾ.
ಇದು ಮಂದಿ ನಮ್ಮದಲ್ಲ ನಿಮ್ಮದಲ್ಲ, ಮಾತಿನ ಚಾತುರತಿ ಯಾವ ಅಂತೇಳಿ ಅವ್ರ ಕಡೆ ಸಭಾ ಆಗ್ತದ.
ಹೌದಲ್ರಿಪ್ಪ.
ನಿನ್ನ ಮಂದಿ ಅಂತೇಳಿ ಹಾದಿ ಬಿಟ್ರೆ ನೀ ಮಾತಾಡಿದ್ರೆ ನಿನಗೂ ಬಿಡಂಗಿಲ್ಲ. ಬಹಳ ಸಲ ಬಂದಿನಂತೇಳಿ ನಾನು ಹಾದಿ ಬಿಟ್ಟು ಅಂದ್ರೆ ನನಗೂ ಬಿಡ.
ನಿಮಗೂ ಬಿಡಂಗೆ ಇಲ್ಲ ಅವರು.
ಇದು ತಲೆ ಎರಡು ಮ್ಯಾಳಿಗೆ ಇರ್ಬೇಕು.
ಹಾ ಹಾ, ಇರ್ಬೇಕಲ್ರಿಪ್ಪ.
ಎಲ್ಲಿಗೆ ನಿಂತೈತಿ ವಿಷಯ?
ಶುಭ ಮುಹೂರ್ತನ.